ಕೊತ್ವಾಲ ಮರ್ಡರಾದ ಅಂತ ಅಂತ ಹೇಳುವಂಥ ಯಾರೂ ಇಲ್ಲ. ಪೊಲೀಸರೇ ಹೇಳಬೇಕು ಕೊತ್ವಾಲ ಮರ್ಡರಾಗಿದ್ದಾನೆ.
ಕರೆಕ್ಟ್. ಹ್ಞೂ
ನೈನ್ಟೀನ್ ಸೆವೆಂಟಿ ಸೆವೆನ್ ಬ್ಯಾಚ್ ಬೆಂಗಳೂರಿನಲ್ಲಿ ಕೆಲಸ ಮಾಡ್ತಿದ್ರಲ್ಲ ಅಧಿಕಾರಿಗಳು, ಅದರಲ್ಲಿ ಏಯ್ಟಿ ಪರ್ಸೆಂಟ್ ಅಧಿಕಾರಿಗಳು ಇದ್ರಲ್ಲಿ ತನಿಖೆಗಿದ್ರು ಅವಾಗ. ಯಾಕೆಂದರೆ ಅವರೇನೆ ನೋಡಿದ್ದಿದ್ನ.
ಅವ್ರಿಗೆ ಎಷ್ಟು ಗ್ಯಾಪ್ ಸರ್? ಅವ್ರು ಸೆವೆಂಟಿ ಸೆವೆನ್ ಬ್ಯಾಚು, ನೀವು
ನಾವು ನೈಂಟಿ ಬ್ಯಾಚು, ನಮಗಿಂತ ಹದಿಮೂರು ವರ್ಷ ಸೀನಿಯರ್ಸ್ ಅವರು. They know, ಅವ್ರಿಗೆಲ್ಲ ಗೊತ್ತು ಬ್ಲ್ಯಾಕ್ ಆ್ಯಂಡ್ ವೈಟ್ ರೌಡಿಸಮ್ಮು. ನಾವು ಇವರೆಲ್ಲ ಇವು ಜಯರಾಜು ಮತ್ತು ಇವರೆಲ್ಲ ಅರೆಸ್ಟ್ ಆಗಿ ಒಳಗಡೆ ಹೋದ ತಕ್ಷಣವೇ ಫಟ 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 ಅಂತ ಒಂದೇ ವರ್ಷ ಎಲ್ಲ ಬೇಲಾಗೋಗ್ಬಿಡ್ತೈತಿ ಇವ್ರಿಗೆ ಪೂರ್ತಿ.
ಬೆಂಗಳೂರು ಅಂಡರ್ವರ್ಲ್ಡ್ ಈ ಕಾರ್ಯಕ್ರಮದ ಪ್ರಾಯೋಜಕರು HARDCORE SECURITYS. ಕಾರ್ಯಕ್ರಮದ ಪ್ರಾಯೋಜಕರು C A Dayanand Bongale stock market training institute. ಕಲಿಕೆ ಇದ್ದಲ್ಲಿ ಗಳಿಕೆ. ಸ್ಟಾಕ್ ಮಾರ್ಕೆಟ್ನಲ್ಲಿ ಹೆಜ್ಜಿಂಗ್ ಮಾಡಿ ಸುರಕ್ಷಿತವಾಗಿ ಹಣ ಗಳಿಸಲು ಸಂಪರ್ಕಿಸಿ C A Dayanand Bongale stock market training institute, Rajajinagar, Bengaluru. ಸ್ನೇಹಿತರ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಬೆಂಗಳೂರು ಅಂಡರ್ವರ್ಲ್ಡ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಮ್ಮ ಜೊತೆಗಿದ್ದಾರೆ ನಿವೃತ್ತ S P S K Umesh sir. Sir, ನಿಮಗೆ ಸ್ವಾಗತ, ಒಂದು ನಮಸ್ಕಾರ. ನಮ್ಮ ಸ್ಪಾನ್ಸರ್ ಹಾರ್ಡ್ಕರ್ ಸೆಕ್ಯೂರಿಟಿಯವ್ರಿಗೂ ಕೂಡ ಧನ್ಯ ನಮಸ್ಕಾರ, ಧನ್ಯವಾದಗಳು ಸರ್. ಕಳೆದ ಸಂಚಿಕೆಯಲ್ಲಿ ನಾವು ಒಂದು ಘಟ ಉರುಳಿತು ಅಂತ ಏನು ಹೇಳಿದ್ವಿ, kotwal ramachadra, ಆ ಘಟ ಉರುಳಿದ್ದು ಪತ್ತೆ ಆಗಿರೋದ್ರ ಬಗ್ಗೆ ಮಾತಾಡಿದ್ವಿ. ಪತ್ತೆ ಅಂದರೆ ಓ ಹಿಂಗಾಗಿದೆ ಘಟನೆ ಅಂತ ಪೊಲೀಸರಿಗೆ ಗೊತ್ತಾಯಿತು. ಒಂದು ತುಂಬ ಅನಿರೀಕ್ಷಿತವಾಗಿ, ಅಂದರೆ ಅನಿರೀಕ್ಷಿತ ಇನ್ the sense ಅವ್ರು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ, seetharama shetty ಮೂಲಕ ಗೊತ್ತಾಯಿತು. ಸೊ ಇಲ್ಲಿ ಸರ್, ಒಂದು ಕೊಲೆ ಆದಾಗ ಕೊಲೆ ಮಾಡಿದವರು ಮಾತ್ರವಲ್ಲ, ಕೊಲೆಯ ಬಗ್ಗೆ ಇನ್ಫಾರ್ಮೇಷನ್ ಇದ್ದಂಥವರು ಮತ್ತು ಕೊಲೆ ಆದಮೇಲೆ ಬಾಡಿನ ಡಿಸ್ಪೋಸ್ ಮಾಡೋಕ್ಕೆ ಹೆಲ್ಪ್ ಮಾಡಿದವರು, ಕೊಲೆಗೆ ಪ್ರೇರಣೆ ಕೊಟ್ಟವರು ಎಲ್ಲರೂ ಕೂಡ ಆ ಕೊಲೆನಲ್ಲಿ ಎ ಒನ್ ಎ ಟು ಅಂತ ಆಗ್ತಾರೆ. ಸೊ ಇಲ್ಲಿ ಈ ತನಿಖೆ ಪೊಲೀಸರು ಹೇಗೆ ಮಾಡ್ತಾರೆ ಮತ್ತು ಜಯರಾಜು ಮತ್ತು ಏನು ಕೇವಲ ನಾನು ಅಗ್ನಿಶ್ರೀಧರ್ ಈ ಒಂದು ಇವ್ರ ಬಗ್ಗೆ ಹೇಳ್ತಾ ಇಲ್ಲ, ಪ್ರೇರಣೆ ಕೊಟ್ಟಂಥವ್ರು, ಅದನ್ನು ಪ್ರಚೋದಿಸ್ ಕೊಟ್ಟಂಥವ್ರು ಅವರು ಕೂಡ ಅರೆಸ್ಟ್ ಆಗ್ತಾರಾ ಹೇಗೆ ಸರ್?
ನೋಡಿ, ಒಂಥರ ಇದು ದುರಂತ ನಾಯಕನ ಕತೆ ಒಂದು ಹೆಂಗೆ ಅಂತ್ಯ ಆಗ್ತದೆ ಅಂತ ಅನ್ನುವಂಥದ್ದು ನೋಡಿ ಸರ್. ಕೊತ್ವಾಲನ ಮರ್ ಕೊತ್ವಾಲ ಮರ್ಡರ್ ಆಗ್ತಾನೆ. ಕೊತ್ವಾಲ ಮರ್ಡರಾದ ಅಂತ ಅಂತ ಹೇಳುವಂಥ ಯಾರೂ ಇಲ್ಲ. ಪೊಲೀಸರೇ ಹೇಳಬೇಕು ಕೊತ್ವಾಲ ಮರ್ಡರಾಗಿದ್ದಾನೆ.
ಕರೆಕ್ಟ್. ಹ್ಞೂ
ಕೊತ್ವಾಲ ಮರ್ಡರಾಗಿದ್ದಾನೆ ಅಂತ ಯಾರು ಹೇಳಬೇಕು? ಪ ಭೂಗತ ಲೋಕದ ರೌಡಿಗಳು ಮಾತ್ರ ಹೇಳಬೇಕು. ಕೊತ್ವಾಲ ಮರ್ಡರ್ ಆಗ್ಬಿಟ್ಟಿದ್ದಾನೆ, ಇವನ ಮೇಲೆ ಕಾನೂನು ಕ್ರಮ ಜರುಗಿಸಿ ಅಂತ ಅನ್ನುವಂಥವ್ರು ಯಾರೂ ಒಬ್ಬರು ಇಲ್ಲ.
ಓ ಓಕೆ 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 ಹ್ಞೂ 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 ಓ ಕರೆಕ್ಟು. ಇವ್ನು ಮರ್ಡರ್ ಆಗಿದೆ, ಈ ಮರ್ಡರ್ ಮಾಡಿದವ್ರನ್ನ ಹಿಡೀರಿ ಅಂತ ಯಾರೋ ಬಂದು ಹೇಳಬೇಕಲ್ಲ.
ಯಾರು ಅಲ್ಲಿ ಲೆಕ್ಕ ಹಾಕೊಳ್ಳಿ ಆಗಿದೆ ಅಂತ.
ಹ್ಞೂ
ಒಬ್ಬ ಇಂಥ ಒಬ್ಬ ನಟೋರಿಯಸ್ ರೌಡಿ,
ಹ್ಞೂ ಹ್ಞೂ ಹ್ಞೂ
ಒಬ್ಬ ಭೂಗತ ಲೋಕದ ಐ ಐವತ್ತು ಭಾಗ ಆವರಿಸ್ಕೊಂಡಿದ್ದಂಥ ಅವನು ಸತ್ತಾಗ ಇಂಥವನೊಬ್ಬ ಸತ್ತೋಗಿದ್ದಾನೆ, ಮರ್ಡರ್ ಮಾಡಿದ್ದಾನೆ, ಇಲ್ಲ ಇವನ ಮೇಲೆ ಕ್ರಮ ಜರುಗಿಸಿ ಅಂತ ಇರ್ತಕ್ಕಂಥವ್ರು ಅವ್ರ ಸಂಬಂಧಿಕರೇ ಆಗಲಿ, ಅವನ ಹೆಂಡತಿ ವರ್ಗದ ಕಡೆಯವರೇ ಆಗಲಿ, ಅವ್ರ ರಿಲೇಷನ್ಸೇ ಆಗಲಿ, ಯಾರೇ ಅವನ ಫ್ರೆಂಡ್ಸ್ಗಳೇ ಆಗಲಿ, ಯಾರಾದರೂ ಒಬ್ಬರು ಬಂದು ಈ ಇವನು ಸಾಯಿಸಿರೋ ನಮಗೆ ಕಾನೂನು ಕ್ರಮ ಜರುಗಿಸಿ ಅಂತ ಅನ್ನುವಂಥ ಒಂದೇ ಒಂದು ಅಕ್ಷರ ಬರೆದು ಕೊಡೋದಕ್ಕೆ ಕೊಡು ದಾಖಲೆಯಲ್ಲಿ ಯಾವುದೂ ಪೊಲೀಸ್ ದಾಖಲೆನಲ್ಲಿಲ್ಲ.
ಅವನ ಸಹಚರರು. Okay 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 very strange sir. ಹ್ಞೂ ಹ್ಞೂ
ಪೊಲೀಸವರೇ ಅಪ್ಪ, ಪೊಲೀಸವರೇ ಅಮ್ಮ. ಲೆಕ್ಕ ಹಾಕೊಳ್ಳಿ ಹೆಂಗಿದೆ ದುರಂತ ಇದು ಅಂದ್ಬಿಟ್ಟು ಅಂತ. ಪೊಲೀಸವರೇ ಕಂಪ್ಲೇಂಟ್ ಕೊಡ್ಬೇಕೀಗ, ಪೊಲೀಸವರೇ ಕೇಸ್ ಮಾಡಬೇಕು. ಸಿಕ್ಕಿದ್ರೆ ಪೊಲೀಸವರೇ ಅವನನ್ನು ಮಟಾಶ್ ಮಾಡ್ತಿದ್ವಿ ನಾವು, ಅವನ ಜೀವಂತ ಸಿಕ್ಕಿದಿದ್ರೆ.
ಹ್ಞೂ ಹೌದು.
ಹೌದಲ್ವಾ? ಹೆಂಗಿದೆ ಇದು?
ಪೋ ಜಯ ಕೊತ್ವಾಲ್ ಸಿಕ್ಕಿದ್ರೆ ಪೊಲೀಸವರೇ ಹೊಡಿದಿದ್ರು.
ಪೊಲೀಸರೇ ಕೊಂದಾಕ್ತಿದ್ರು,
ಈಗ ಹೌದು, ಈಗ ಅವ್ನು ಸತ್ತಿರೋದ್ರಿಂದ ಯಾರು ಸಾಯಿಸಿದ್ರು ಅವ್ರನ್ನ ನೀವು ಹುಡುಕ್ ಹುಡುಕ್ಬೇಕಾಗಿದೆ.
ಹುಡುಕ್ಬೇಕಾಗಿದೆ. ಅದು ಕಂಪ್ಲೇನೆಂಟ್ ಫಿರ್ಯಾದವ್ರ ನಾವೇ. ಕೊನೆಗೆ ಬೂದಿ ತಗೊಂಡು ಬಂದು ಅವನಿಗೆ ಕ್ರಮ ಕ್ರಿಯಾದಿಗಳು ಮಾಡ್ತಕ್ಕಂಥವ್ರು ನಾವೇ. ದುರಂತ ಹೆಂಗಿದೆ ನೋಡಿ. ಎಲ್ಲದಕ್ಕೂ ನನ್ನ ಲೆಕ್ಕದಲ್ಲಿ ಪೂರ್ಣ ಪ್ರಮಾಣದಲ್ಲಿ ಏನಾದರೂ ಒಬ್ಬ ರೌಡಿಗೆ ಒಂದು ಋಣ ಸಂದಾಯ ಏನಾರು ಆಗಿದೆ ಇದೆ ಅಂದರೆ ಅದು ಕೊತ್ವಾಲ ರಾಮಚಂದ್ರನಿಗೆ ಮಾತ್ರ ಆಗಿರೋದು ಅಂಡರ್ವರ್ಲ್ಡಲ್ಲಿ.
ಓಕೆ ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ಭಾಳ ದಿವಸ ಆದಮೇಲೆ ಈ ಥರ ಒಂದು ಋಣ ಸಂದಾಯ ರೌಡಿಗೆ ಪೂರ್ಣ ಪ್ರಮಾಣದಲ್ಲಿ ಆಗಿರೋದು ಅಂತಂದರೆ ಒಬ್ಬ ನಾಗೇಂದ್ರ ರೆಡ್ಡಿ ಅಂತ ಅನ್ನುವಂಥ ಒಬ್ಬ I I T return ಒಬ್ಬ ನಟೋರಿಯಸ್ ಕ್ರಿಮಿನಲ್ಗಾಗಿರುವಂಥದ್ದು. ಅಂದರೆ after gaps of a so many years ಅದಾದಮೇಲೆ ಆಗಿದ್ದದು.
ಸರ್, ನೀವು ಅದನ್ನು ಹೇಳಿದಿರಾ, I I T Nagendran ಕಥೆ ಇದೆ, ಯಾರು ನೋಡಿಲ್ಲ ದಯವಿಟ್ಟು ನೋಡಿ. ಬಟ್ ನೀವು ಋಣ ಸಂದಾಯ ಅಂತ ಏನು ಶಬ್ದ ಬಳಸ್ತಾ ಇದ್ದೀರಾ ಸರ್, ಏನು ಆ್ಯಕ್ಚುಲಿ?
ನೋಡಿ, ಈಗ ಒಬ್ಬ ಸತ್ತರೆ ಅವ್ರ ಮನೆಯಿಂದನೋ ಅವರ ಸಂಬಂಧಿಕರಿಂದನೋ ಕ್ರಿಯಾಕ್ರಮಗಳು ಮಾಡಬೇಕಲ್ಲ, ಅವನಿಗೆ ಮೋಕ್ಷ ದೊರಕಿಸ್ಕೊಡ್ಬೇಕಲ್ಲ.
ಹೌದು.
ಆ ಮೋಕ್ಷ ದೊರಕಿಸ್ಕೊಡೋಕ್ಕೆ ಯಾರೂ ಇಲ್ಲ ಈಗ. ಯಾರೋ ಒಬ್ಬ ಬೇಟೆಗಾರರುಗಳಿದ್ರು, ಬೇಟೆಗಾರರುಗಳನ್ನೇ ಪೂರ್ತಿ ಸಂಪೂರ್ಣವಾಗಿ ಅದನ್ನು ಭಾಗಸ್ಥರಾಗಿ ಅದಕ್ಕೆ ವಹಿಸ್ಕೊಂಡು ಅವನ ಕ್ರಿಯಾಕರ್ಮ ಮಾಡುವ ಪರಿಸ್ಥಿತಿಗೆ ಬಂದ್ವಿ ನಾವು ಪೊಲೀಸರುಗಳು. ಅವನನ್ನು ಅವನನ್ನು ಪ್ರ ಅಯ್ಯಯ್ಯೋ ಹಿಡಿಯಪ್ಪ, ಹುಡ್ಕೋ ಹಿಡ್ಕೋ ಹಿಡಿಬೇಕು ಅವನು, ಎಲ್ಲೋದ, ಇನ್ನೇನಾರ ಮಾಡ್ಬಿಡ್ತಾನ, ಜೈಲಿಗೆ ಕಳ್ಸೋಣ, ಅದು ಇಲ್ಲ. ಒಂದು ಯಾರು ಹೊಡೆದ್ರು ಏನು ಕತೆ, ಯಾರೋ ಒಬ್ರು ಹೊಡೆದ್ಬಿಟ್ರು, ಹೌದು ಸಾಯಿಸ್ಬಿಟ್ರು, ಕೊಂದಾಕ್ಬಿಟ್ರು, ಎಲ್ಲೋ ಸುಟ್ಬಿಟ್ರು, ಬೂದಿಯಾಗೋದ ಅವನು. ಅದಕ್ಕೆ ಸಂಬಂಧಪಟ್ಟಂಗೆ ಯಾರಾದರೂ ಅಯ್ಯೋ ಏನಾದರೂ ಮಾಡಿ ಪೊಲೀಸರುಗಳು ಬನ್ನಿ ಕಂಪ್ಲೇಂಟ್ ಕೊಡಿ, ಫಿರ್ಯಾದು ಕೊಡಿ, ಅವ್ನ ಕೇಸ್ ಇಶ್ಯೂ ಮಾಡಿ ಅವ್ನಿಗೆ ಏನಾರು ನ್ಯಾಯ ಸಿಕ್ಕಲಿ ಅಂತ ಹೇಳುವಂಥ ಒಬ್ಬರೂ ಇಲ್ಲ. This is called real underworld actually. ಇದೇ ಅಂಡರ್ವರ್ಲ್ಡಲ್ಲಿ ಇದೇ ಥರನೇ ಆಗ್ತಕ್ಕಂಥದ್ದು. ಅಂಡರ್ವರ್ಲ್ಡ್ ಒಳಗಡೆ ಎಲ್ಲ ಖಾಲಿ ಇದ್ದಾಗೆಲ್ಲ ಫುಲ್ಲು ಫುಲ್ ಕಂಪ್ಲೀಟ್. ಅವನ ಹಿಂದೆ ಅವನು ಎಲ್ಲ ಭುಜಬಲ ಪರಾಕ್ರಮಿಗಳು ಎಲ್ಲ ಎದೆ ಎಕ್ಕಿಸಿ ಕಾಲರ್ ಅಲ್ಲಾಡ್ಸ್ಕೊಂಡು ಹೋಗ್ತಿದ್ದವರಲ್ಲಿ ಯಾರೂ ಇರಲ್ರಿ ಈಗ. ಎಲ್ಲ ಸಂಪೂರ್ಣವಾಗಿ ಎಲ್ಲ ಖಾಲಿ ಖಾಲಿ ನಶ್ವರ. ಆಮೇಲೆ ಇವನ್ ಗ್ಯಾಪ್ ನೋಡಿ ಆಗಿದೆ, ಹೇಗೆ ಮಾಡಿಟ್ಟಿದ್ದಾರೆ ಅಂದರೆ ಇನ್ನೂ ಬದುಕಿದಾನ ಅವನು, ಸತ್ತಿಲ್ಲ. ಪೊಲೀಸವ್ರ ಕತೆ ಕಟ್ತಾವ್ರಿದು.
ಅದೇ ವೈಫ್ ಕೂಡ ಒಮ್ಮೆ ಹ್ಞೂ
ಯಾರೂ ವಿಟ್ನೆಸ್ ಆಗೋಕೆ ತಯಾರಿಲ್ಲ. ಇವನು ಸತ್ತೋಗ್ಬಿಟ್ಟಿದ್ದಾನೆ, ಅವನದು ಬೂದಿ ಅಂತ ಹೇಳಿದ್ರೆ ನಂಬ್ಕೊಂಡು ಬಂದು ಅದಕ್ಕೆ ವಿಟ್ನೆಸ್ಗೆ ಸೈನ್ ಹಾಕೋರು ಯಾವ ಹೆಂಡ್ತಿನೂ ಇಲ್ಲ, ಮಕ್ಕಳು ಇಲ್ಲ, ಯಾರು ಹಿಂದೆ ಮುಂದೆ ಇರುವಂಥ ಯಾರು ಯಾರೋ ಸೂಳೆ ಪಳೆ ಇದ್ರೆ ಯಾರೂ ಗತಿ ಇಲ್ಲ. ಅದಕ್ಕೆ ಒಬ್ರಿಗೂ ನಂಬಿಕೆ ಇಲ್ಲ. ಪೊಲೀಸರುಗಳೇ ಸತ್ತೋಗಿ ಸತ್ತೋಗಿಲ್ಲ ಬಿಡಯ್ಯ, ಸುಮ್ಮನೆ ಪೊಲೀಸರುಗಳು ಏನೋ ಹೇಳ್ತಾ ಇದ್ದಾರೆ, ಅಕಸ್ಮಾತ್ ಏನಾರು ಹಂಗಿದ್ರೆ ಇವರೇ ಒಡ ಸಾಯಿಸ್ಬಿಟ್ಟು ಎಲ್ಲೋ ಸುಟ್ಬಿಟ್ಟವ್ರ ಕಣಯ್ಯ.
ಹ್ಞೂ
ಇನ್ನೂ ಇದೇ ಥರ ಅಂಡರ್ ವರ್ಲ್ಡಲ್ಲಿ ಇದೇ ಥರ ಇದೆ ಈಗಲೂ. ಆಗಲೂ ಹಂಗೆ ಇತ್ತು, ಈಗಲೂ ಹಂಗೆ ಇದೆ. ಅವನ ಕೈ ಪೊಲೀಸವ್ರ ಕೈಗೆ ಸಿಗಲಿಲ್ಲ, ಅವನು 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 ಸತ್ತು ಹೋಗಲಿಲ್ಲ, ಯಾವ ಡಿ ಎನ್ ಎನೂ ಇಲ್ಲ, ಯಾವುದು ಪ್ರೂವ್ ಆಗಲಿಲ್ಲ, ಅವ್ನ ಬೂದಿನೂ ಸಿಕ್ಕಲಿಲ್ಲ ಅವನದು. ಎಲ್ಲ ಪೊಲೀಸವ್ರ ಕತೆ ಕಟ್ಬಿಟ್ರು. ಅವನೆಲ್ಲೋ ಓಡೋಗ್ಬಿಟ್ಟು ಎಲ್ಲೋ ಏನೋ ಆಗಿ ಇಲ್ಲ ಯಾರೋ ಸಾಯಿಸ್ಬಿಟ್ಟು ಎಲ್ಲೋ ತೊಗೊಂಡೋಗ್ಬಿಟ್ಟು ಉತ್ತಾಕ್ಬಿಟ್ಟು ಯಾರಿಗೂ ಸಿಗ್ದಂಗೆ ಮಾಡಿಬಿಟ್ಟವ್ರೆ. ಪೊಲೀಸವರು ಕತೆ ಕತೆ ಕಟ್ಟಿದ್ದಾರೆ. ಈಗಲೂ ಮಾತಾಡೋರು ಇದ್ದಾರೆ,
ಓಕೆ ಓಕೆ ಹ್ಞೂ
ಈಗಲೂ ಈ ಪ್ರೆಸೆಂಟ್ಲಿ ಈಗಲೂ ಮಾತಾಡ್ತಾರೆ ಅದನ್ನು. ಕೆಲವು ಪೊಲೀಸ್ ಅಧಿಕಾರಿಗಳೇ ಕೆಲಸ ಮಾಡ್ತಿದ್ದವರೇನೇ ಸಹ ಮಾತಾಡ್ತಿದ್ರು, ಏ ಅದು ಹೆಂಗೆ ಇಲ್ಲ ಯಾವ ಏನು ನಮ್ಮ ಅಂದರೆ ಅದು ತನಿಖಾಧಿಕಾರಿಗಷ್ಟೇ. ಆತ್ಮಸಾಕ್ಷಿ ಅಂತ ಅನ್ನುವಂಥದ್ದು ತನಿಖ ತನಿಖೆಯಲ್ಲಿ ಬರುತ್ತೆ.
ಕರೆಕ್ಟ್. ಹ್ಞೂ
ಆ ಆತ್ಮಸಾಕ್ಷಿ ತನಿಖೆ ಎರಡೂ ಇರ್ತಾವಲ್ಲ, ಅದಕ್ಕೆ ನ್ಯಾಯ ಕೊಡ್ತಕ್ಕಂಥದ್ದೇ ಆತ್ಮಸಾಕ್ಷಿ. ಒಬ್ಬ ತನಿಖಾಧಿಕಾರಿ ನ್ಯಾಯ ಕೊಡಬೇಕು ಅಂದರೆ ಅವನ ಆತ್ಮಸಾಕ್ಷಿ. ಅವನ ಆತ್ಮಸಾಕ್ಷಿಗೆ ಏನಾದರೂ ದ್ರೋಹ ಬಕ್ಕೊಂಡ ಅಂತಂದರೆ, ದ್ರೋಹ ಮಾಡ್ದ ಅಂದರೆ ಅದು ನ್ಯಾಯ ಸಿಗೋದಿಲ್ಲ, ಅದು ಅನ್ಯಾಯದ ಕಡೆಗೆ ಹೋಗ್ಬಿಡ್ತದೆ.
ಕರೆಕ್ಟ್.
ಯಾವಾಗ ಆತ್ಮಸಾಕ್ಷಿ ಅನ್ನುವಂಥದ್ದು ಇದ್ದಾಗ ಒಂದು ವೇಳೆ ಅವನ ಪ್ರಿಸಂಪ್ಷನ್ ಆ್ಯಂಡ್ ಅಸಂಪ್ಷನ್ಸ್ ಏನಿರ್ತಾವಲ್ಲ ತನಿಖಾಧಿಕಾರಿದು, ಅದು ಎಲ್ಲ ವ್ಯತ್ಯಾಸ ಆಗ್ಬೋದು. ಬಟ್ ಅದರಲ್ಲಿ ಇಂಟೆನ್ಷನ್ಸ್ ಏನಿರ್ತದೋ, or whether it is bad intention or good intention. ಒಂದು ವೇಳೆ ಅಕಸ್ಮಾತ್ ಏನಾದ್ರೂ ಆ ತನಿಖಾಧಿಕಾರಿಗೆ ಅವನಿಗೆ ಹಂಗನ್ನಿಸ್ತು ಅನ್ನುವಂಥದ್ದು ಏನಾದರೂ ಹೆಚ್ಚು ಕಡಿಮೆ ಅಕಸ್ಮಾತ್ ಬೇರೆ ಕಡೆ ತೊಗೊಂಡೋಗಿದ್ರು ಅದು ಅನ್ಯಾಯ ಅನ್ಸಲ್ಲ. ಅದು ಅವನ ಆತ್ಮಸಾಕ್ಷಿಗೆ ಅದು ಹಂಗಿರ್ಬೋದು, ಅದು ಹಿಂಗಿರುತ್ತೆ, ಅದು ಹಂಗೆ ಆಗಿದೆ ಅಂತ ಅನ್ನುವಂಥದ್ದಕ್ಕೆ ನಾವನ್ನ ತಪ್ಪರ್ಸೋಕ್ಕಾಗಲ್ಲ ಆಗ ತನಿಖಾಧಿಕಾರಿಗೆ.
ಎಸ್,
ಯಾಕೆಂದ್ರೆ ಅವನು ಆತ್ಮಸಾಕ್ಷಿ ಒಳಗಡೆ ಜಸ್ಟಿಸ್ ಕೊಟ್ಬಿಟ್ಟಿರ್ತಾನೆ ಅವನು, ಇಂಟೆನ್ಷನ್ ಕರೆಕ್ಟು.
ಅವನ ಇಂಟೆನ್ಷನ್ ಕರೆಕ್ಟ್ ಇದೆ, ಎಸ್ ಎಸ್
ಆ ಕಾರಣಕ್ಕೋಸ್ಕರನೇ ಈ ಕೇಸಲ್ಲೂ ಅದೇ ಥರ ಆಗಿರ್ತಕ್ಕಂಥದ್ದು. ಯಾರು ಮಾಡ್ತಾ ಇದ್ದಾರೆ ಈ ಕೇಸ್ನ ತನಿಖೆನ ಅನ್ನೋಂಥದ್ದು ಭಾಳ ಇಂಪಾರ್ಟೆಂಟ್ ಆಗಿತ್ತು.
ಯಾರು ಯಾರು ಮಾಡ್ತಾರೆ ಸರ್ ತನಿಖೆನ?
ಆವಾಗ ಇವರೆಲ್ಲ ನಮ್ಮ ಗಣಪತಿ ಸಾಹೇಬರು, ಆಮೇಲೆ ಪುಣೆ ಈಗೆಲ್ಲ ಒಂದು ಏಳೆಂಟು ಜನ ಸೇರ್ಕೊಂಡಿದ್ರು ತನಿಖೆಗೆ ಪೂರ್ತಿ.
ಓಕೆ
ಶಿವರಾಮ್ ಸಾಹೇಬರು, ಅಶೋಕ್ ಕುಮಾರ್ ಸಾಹೇಬರು, ಕೆ ವಿ ಕೆ ರೆಡ್ಡಿ ಅವರು, ಭೀಮಯ್ಯ ಅವರು, ಎಲ್ಲ ಫುಲ್ ಟೋಟಲ್ ಟೀಮ್ ಸೇರ್ಕೊಂಡಿದ್ರು ಪೂರ್ತಿ. ಯಾರು ಸೆವೆಂಟಿ ಸೆವೆನ್ ಬ್ಯಾಚ್ ಅಂತ ಇರ್ತದೋ, ನೈನ್ಟೀನ್ ಸೆವೆಂಟಿ ಸೆವೆನ್ ಬ್ಯಾಚ್ ಬೆಂಗಳೂರಿನಲ್ಲಿ ಕೆಲಸ ಮಾಡ್ತಿದ್ರಲ್ಲ ಅಧಿಕಾರಿಗಳು, ಅದರಲ್ಲಿ ಏಯ್ಟಿ ಪರ್ಸೆಂಟ್ ಅಧಿಕಾರಿಗಳು ಇದ್ರಲ್ಲಿ ತನಿಖೆಗಿದ್ರು ಅವಾಗ. ಯಾಕೆಂದರೆ ಅವರೇ ನೋಡಿದ್ದಿದ್ನ ಈ ಕೊತ್ವಾಲ ಮತ್ತು ಇವ್ರನ್ನ ಜಯರಾಜ್ನ ಪೂರ್ಣ ಪ್ರಮಾಣದ ಎಲ್ಲ ನೋಡಿ. ಸೆವೆಂಟಿ ಸೆವೆನ್ಗೆ ಅವ್ರು ಟ್ರೈನಿಂಗ್ ಮುಗಿಸ್ಕೊಬರ್ತಾರ, ಅಪಾಯಿಂಟ್ ಆಯ್ತಾರ. ಸೆವೆಂಟಿ ಏಯ್ಟ್ ಒಂದು ಒಂದು ವರ್ಷ ಅಲ್ಲಿರ್ತಾರೆ, ಸೆವೆಂಟಿ ನೈನ್ಗೆ ಪ್ರೊಬೇಷನರಿ ಬರ್ತಾರೆ, ಏಯ್ಟಿಗೆ ಆ ಕಡೆ ಕೆಳೆದು ಬಿಡ್ತಾರೆ ಅವ್ರು ಬೆಂಗಳೂರು ಸಿಟಿನಲ್ಲಿ. ಅವ್ರಾಗಲೇ ಬ್ಯಾಟಿಂಗ್ ಸ್ಟಾರ್ಟು ಏಯ್ಟಿಯಿಂದ. ಪೂರ್ಣ ಪ್ರಮಾಣದ ರೌಡಿಸಮ್ ಅವರೇ ನೋಡಿರೋದು.
ಓಕೆ
ಎಂಬತ್ತು ಎಂಬತ್ತಾಯಿತು, ಆರು ವರ್ಷಕ್ಕಾಗಲೇ ಕೊತ್ವಾಲ್ ಹೋಗ್ಬಿಟ್ಟ. ಈ ನಾಲ್ಕು ವರ್ಷ ಎಂಬತ್ತೊಂಬತ್ತಕ್ಕೆ ಅವನು ಹೋಗ್ಬಿಟ್ಟ. ಪೂರ್ತಿ ಸಂಪೂರ್ಣವಾಗಿ ಏನಾದರೂ ಎಲ್ಲ ಥರವಾದಂಥ ಇವ್ರದ್ದು ಕ ಇದು ನರನಾಡಿಗಳೆಲ್ಲನೂ ಏನಾದ್ರು ಎಣಿಸಿದ್ದಾರೆ ಅಂದರೆ ಅವರೇ ಪೂರ್ಣ ಪ್ರಮಾಣದಲ್ಲಿ.
ಕರೆಕ್ಟ್ ಓಕೆ ಓಕೆ
ಆ ಕಾರಣಕ್ಕೆ ಯಾರು ಎಷ್ಟರ ಮಟ್ಟಿಗೆ ಆತ್ಮಸಾಕ್ಷಿಯ ಕೆಲಸ ಮಾಡಿದ್ದಾರೆ ಅಂತ ಅನ್ನುವಂಥದ್ದು ಅವ್ರು ಅವ್ರಿಗೆ ಗೊತ್ತಿದೆ. ಎಷ್ಟು ಕಷ್ಟಪಟ್ಟರು, ಆಮೇಲೆ ಏನಾದರೂ ಕೇಸ್ಗಳು ಹಿಂದೆ ಬಿದ್ದರು, ಅವ್ರಿಗೆ ಎಷ್ಟು ಪ್ರೆಷರ್ಗಳಿರ್ತಿದ್ದವು ಆ ಟೈಮ್ನಲ್ಲಿ. ಇಂಥ ರೌಡಿಗಳು ಇಷ್ಟೊಂದು ವಿಧಾನಸೌಧನ ತಬ್ಬಿಡ್ಕೊಬಿಟ್ಟಿರ್ತಕ್ಕಂಥ ರೌಡಿಗಳನ್ನ ಅದನ್ನ ಬಿಡಿಸ್ಕೊಂಡು ಆ ನನ್ನ ಮಗ ಕೈ ಕತ್ತರಿಸ್ಬಿಟ್ಟು ಎತ್ಕೊಬರ್ಬೇಕು ಅಂದರೆ ಕಷ್ಟದ ಕೆಲಸ ಇರ್ತದೆ. ಅದೇ ಥರನೂ ಆಗುತ್ತೆ. ಹಲವಾರು ರೌಡಿಗಳು ಈ ಥರ ಪಾತಕ ಲೋಕದವರು, ಭೂಗತ ಲೋಕದವರು ಹೋಗಿ ಅಂಟ್ಕೊಬಿಡ್ತಾರೆ. ಪೊಲಿಟಿಕಲ್ ಪಾರ್ಟಿಗಳು ಕೆಲವಷ್ಟು ಕಡೆ ಎಲ್ಲ ಅಂಟ್ಕೊಬಿಟ್ಟಾಗ ಕೊನೆಯವರೆಗೂ ಏನೂ ಮಾಡೋಕ್ಕಾಗೋದಿಲ್ಲ, ಭಾಳ ಕಷ್ಟ. ಏನಾದರೂ ಮಾಡಿದ್ರೆ ಅವ್ರು ಸಪೋರ್ಟ್ ಆಗಿಬಿಡ್ತದೇನೋ, ಏನಾದರೂ ಮಾಡಿದ್ರು ಫೈನಾನ್ಷಿಯಲ್ ಸಪೋರ್ಟ್ ಮಾಡಿಬಿಡ್ತಾರೇನೋ, ಇನ್ನೇನೋ ಮಾಡಿ ಇನ್ನೇನೋ ಅವ್ರು ಚಾಪ್ಟರ್ ಕ್ಲೋಸ್ ಮಾಡೋಣ ಅಂತಂದರೆ ಮತ್ತೇನಾದರೂ ಮಾಡಿ ನಮ್ಮನ್ನು ಕೋರ್ಟ್ಗಳಲ್ಲಿ ಅಲ್ಲಿ ಇಲ್ಲಿ ಸಿಗಿಸ್ಬಿಟ್ಟು ನಮಗೇನಾದರೂ ಕೇಸಸ್ ರಿಜಿಸ್ಟರ್ ಮಾಡಿಬಿಡ್ತಾರೆ. ನೀವು ನೋಡ್ತಾ ಇದ್ದೀರಿ ಈಗಾಗಲೇ ಬಾಂಬೆ ಅಂಡರ್ವರ್ಲ್ಡ್ಗಳಲ್ಲಿ ಈಗ ಎಷ್ಟೋ ವರ್ಷ ಆಗಿರ್ತಕ್ಕಂಥ ಕೇಸಸ್ಗಳಲ್ಲಿ ಎನ್ಕೌಂಟ್ರುಗಳು not proved ಅಂತ, ಪ್ರೂವ್ಡ್ ಆಗದೆ ಎನ್ಕೌಂಟ್ರ್ ಅಲ್ಲ ಅಂತ ಹೇಳಿದವರು ಈಗ ಎಂತೆಂಥ ಆಫೀಸರ್ಗಳೆಲ್ಲ ಜೈಲಿಗೆ ಹೋಗ್ಬಿಟ್ರು.
ಜೈಲಿಗೆ ಹೊರಟ್ರು ಮೊನ್ನೆ ಒಬ್ರು ಹೋದ್ರಲ್ಲ ಸರ್.
ಹೌದು, ಮೊನ್ನೆ ಹೋದ್ರು ಹೋದ್ರಲ್ಲ ಪ್ರದೀಪ್ ಶರ್ಮಾ ಅಂತ ಅನ್ನುವಂಥವ್ರು. ಹಾಗೇ ಅದು ಹಿಂದೆ ಬೆನ್ನಿಂದೆ ಯಾವಾಗಲೂ ಆ ಪಾತಕನ ನಾವು ಹೊತ್ಕೊಂಡೇ ಇರ್ತೀವಿ, ಯಾವ ಮುಗಿದೇ ಇಲ್ಲ. ಆ ಕಾರಣಕ್ಕೆ ನಾನು ಮಾಡಿದ್ದು ಸರಿನಾ, ನನ್ನ ಆತ್ಮಸಾಕ್ಷಿಗೆ ಮಾತ್ರನೇ ಸತ್ಯ ಅದು. ಯಾಕೆಂದರೆ ಇನ್ನೊಂದು ಹೇಳ್ತಾ ಇರ್ತದೆ ನಾನು ಬೇರೆ ಮಾಡಿದರೆ, ಅದು ಯಾ ಪಕ್ಕದಲ್ಲಿ ಕೂತ್ಕೊಂಡು ಹೇಳ್ತಾನೆ ಇರ್ತದೆ, ನೀನು ಹಂಗೆ ಮಾಡಿಲ್ಲ, ನೀನು ಸುಳ್ಳು ಮಾಡಿದ್ಯಾ ನೀನು, ಅದು ಯಾವತ್ತೂ ಆಗಲ್ಲ ಅಂತ.
ಕರೆಕ್ಟ್.
ಅದು ಹಂಗಾದಾಗ ನಮಗೆ ಪೆಟ್ಟು ಬೀಳುತ್ತಾಗ. ಆ ಕಾರಣಕ್ಕೆ ನಾವು ಯಾವುದೇ ಮಾಡಬೇಕಾದಾಗ ಭಾಳ ನೇರವಾಗಿ, ಭಾಳ ನಮ್ಮ ಆತ್ಮಸಾಕ್ಷಿಗೆ in the interest of society, ನಾಳೆ ನಾನು ಸಮಾಜದ ಪರವಾಗಿ ಕೆಲಸ ಮಾಡ್ತಾಯಿದ್ದೀನಿ, ನಾಳೆ ಏನಾದರೂ ಆಗಲಿ ನೋಡೇ ಬಿಡೋಣ, ಏ ಜೈಲ ನೋಡೇ ಬಿಡೋಣ ಅನ್ನುವಂಥ ಮನಸ್ಥಿತಿ ಇದ್ದವರೇ ಇಂಥ ಕೆಲಸ ಮಾಡೋಕ್ಕೆ ಸಾಧ್ಯ ಆಗೋದು, ಇಂಥ ಡಿಸಿಷನ್ ತಗೊಳ್ಳೋಕೆ ಸಾಧ್ಯ ಆಗೋದು, ಇಲ್ಲಾಂದರೆ ಆಗೋದಿಲ್ಲ. ಆಗ ಆ ಕಾರಣಕ್ಕೋಸ್ಕರ ಏನಾಗಿದೆ, ಇವ್ರು ಇಷ್ಟೊಂದು ತಬ್ಬಿಡ್ದ್ಬಿಟ್ಟಾಗ ಏನಾಗ್ತಾ ಇತ್ತು ಅಂದಾಗ ಅವ್ರಿಗೆ ಅಕ್ಕಪಕ್ಕ ಇರ್ತಕ್ಕಂಥ ಸಪೋರ್ಟ್ಗಳು ಮಾಡಿ ಏನಾದರೂ ಮಾಡಿ ನಮ್ಮ ಕೆಲಸಗಳಿಗೆ ತೊಂದರೆ ಮಾಡಿಬಿಡ್ತಾರಲ್ಲ ಅನ್ನುವಂಥದ್ದೊಂದು ಭಯ ಕಾಡ್ಬಿಡುತ್ತೆ ಪೊಲೀಸ್ ಅಧಿಕಾರಿಗಳಿಗೆ. ಆದರೆ ಅಡ್ವಾಂಟೇಜ್ ತಗೊಂಡಿರ್ತಕ್ಕಂಥವನೇ
Kotwal.
ಯಾರು ಕೊತ್ವಾಲ್ನು ತಗೊಂಡ, ಅದೇ ಥರನೇ ಈ ಜಯರಾಜು ತಗೊಂಡಿದ್ದು.
S S
ಏನಾದರೂ ಮಾಡಿದ್ರೆ, ಯಾಕೆಂದರೆ ಪೇಪರ್ ಬರೀತಾನೆ, ಇನ್ನೇನೋ ಮಾಡ್ತಾರೆ, ಅವ್ರಿಗೆ ಅಧಿಕಾರ ಇರ್ತದೆ, ಕೋರ್ಟ್ಗೆ ಹೋಗ್ತಾರೆ, ಹೈಕೋರ್ಟ್ಗೆ ಹಾಕ್ತಾರೆ, ಸಿ ಬಿ ಐ ಕೊಡಿಸ್ತಾರೆ. ಹಾಗೆಲ್ಲ ಬೇರೆ ಬೇರೆ ಏಜೆನ್ಸಿಗಳಿಗೆ ಹೋಗಿ ನಮ್ಮನ್ನು ಸಿಗಿಸಿ ನಮ್ಮನ್ನು ರಕ್ತ ಇರುವಂಥದ್ದು, ನಮ್ಮನ್ನು ಆರೋಪಿತರ ಸ್ಥಾನಕ್ಕೆ ತೊಗೊಂಡೋಗಿ ತಗೋಬಿಡ್ತಾರಲ್ಲ, ಏನಾದರೂ ಮಾಡಿದ್ರೆ ಇವರಿಗೆ ಅಕಸ್ಮಾತು ಅಂತ ಅನ್ನುವಂಥ ಒಂದೇ ಒಂದು ಕಾರಣದಿಂದ ನನ್ನ ಲೆಕ್ಕದಲ್ಲಿ ಪೊಲೀಸ್ ಗುಂಡುಗಳು ಇವ್ರಿಗೆ ನುಗ್ಲಿಲ್ಲ. ಅಂದರೆ ಭಾಳ ಟೈಮ್ ತಗೋತು. ಅಂದರೆ ಪೊಲೀಸ್ ನೇರವಾಗಿ ನನ್ನ ಗುಂಡು ನುಗ್ಗಿದೆ ಅಂತ ಅನ್ನುವಂಥದ್ದು ಯಾರೂ ಇಲ್ಲ ಇವರಿಬ್ಬರಿಗೆ, ಬೇರೆ ಯಾರೋ ನುಗ್ಸಿದ್ದಾರೆ. ಅದು ನಮ್ಮ ಪಿತೂರುಗಳಿಂದ ನುಗ್ಗಿರ್ಬೋದು, ಇಲ್ಲ ಇದು ಇಂಡ direct or indirectly, that is the different issue, different chapter. ಅದು ಅದು ಹೆಂಗೆ ಅವನನ್ನು ಜಯರಾಜು ಮರ್ಡರ್ ಆಗಿದ್ದು, ಕೊಲೆ ಆದದ್ದು, ನಾವು ಸೀನ್ ಆಫ್ ಕ್ರೈಮ್ ನೋಡ್ತೀವಿ, ವೀರಪ್ಪನ ಹೆಂಗೆ ಸತ್ತ, ಆಪ್ರೇಷನ್ ಕಕ್ಕೂನಲ್ಲಿ ಸತ್ತ, ಅಷ್ಟೇ ನಮಗೆ ಬೇಕಾದ್ರೆ. ಜನಕ್ಕೂ ಅದೇ ಬೇಕಾಗಿರೋದು, ಮತ್ತು ನಾವು ಡಾಕ್ಯುಮೆಂಟೇಷನಲ್ಲಿ ಹಂಗೆ ಇರೋದು, ಅದನ್ನೇ ನಂಬಬೇಕು, ಕಾನೂನು ಅದೇ ನಂಬುದು. ಅದೇ ಥರನೇ ಇಲ್ಲೂ ಹಂಗೇನೆ. ಆ ಕಾರಣಕ್ಕೋಸ್ಕರನೇ ಇದರಲ್ಲಿ ಯಾವುದು ಈ ಇವ್ರ ಕೇಸಲ್ಲಿ ಈ ಥರದೊಂದು ಬೆಳವಣಿಗೆ ಆಗಿದೆ. ಅದಾದಮೇಲೆ ನೋಡಿ, ನೀವು ಕೇಳಿದ್ರಿ ಹೆಂಗಾಯ್ತಿದು, ಆ ಪರಿಸ್ಥಿತಿನಲ್ಲಿ ಏನು ಮಾಡಿದ್ರು ಪೊಲೀಸ್ ಅಧಿಕಾರಿಗಳು, ತನಿಖೆಗೆ ಮುಂದಕ್ಕೆ ಹೆಂಗೆ ಹೋದ್ರವರು, ಯಾವ ಥರ ಬೇರೆ ಬೇರೆಯವರೆಲ್ಲ ಜೊತೆಲಿದ್ದಂಥವ್ರನ್ನ ಅವ್ರನ್ನೆಲ್ಲ ಪತ್ತೆ ಮಾಡೋಕ್ಕಾಯ್ತಾ ಅಂತ ಅಂದರು. ಎಲ್ಲರೂ ಪತ್ತೆ ಆಗ್ತಾರೆ. ಯಾಕೆಂದರೆ ಸೀತಾರಾಮ್ ಶೆಟ್ಟಿಗೆ ಪೂರ್ಣ ಪ್ರಮಾಣದ ತನಿಖೆಯ ವಿವರಗಳು ಗೊತ್ತಿತ್ತು ಅವನಿಗೆ. ಯಾರ್ಯಾರು ಅಕ್ಯೂಡ್ಗಳು ಏನೇನು ಮಾಡಿದರು, ಯಾರ್ಯಾರು ಭಾಗಿದಾರರುಗಳು ಇದಕ್ಕೆ ಎಲ್ಲ. ಯಾಕೆಂದರೆ ಅವನನ್ನು ನೂರಕ್ಕೆ ನೂರಷ್ಟು ಕೊಂದು ಬಿಡ್ತೀವಿ ಅಂತ ಅನ್ನೋ, ಯಾಕೆಂದ್ರೆ ಅರೆಸ್ಟೇ ಮಾಡಲಿಲ್ಲ ಸೀತಾರಾಮ್ ಶೆಟ್ಟಿಗೆ. ಅವನನ್ನು ಅವತ್ತು ಹಿಡ್ಕೊಬಂದು ತಾವಿಂದ ಹೆಚ್ಚು ಕಡಿಮೆ ಇಪ್ಪತ್ತ್ಮೂರೋ ಇಪ್ಪತ್ತೈದು ದಿವಸನೂ ಅವ್ರ ಕಸ್ಟಡಿಲೇ ಇದ್ದಾನೆ.
ಓಕೆ, ಅನ್ಅಫಿಷಿಯಲ್ ಆಗಿ.
ಹಾಂ, ಇಲ್ಲಾಂದ್ರೆ ಆಗೋದೇ ಇಲ್ಲ. ನಾವು ಕರೆದ್ಬಿಟ್ಟು ಅವ್ನು ಕಸ್ಟಡಿಗೆ ತಗೊಬಿಟ್ಟು ಮ್ಯಾಜಿಸ್ಟ್ರೇಟ್ ಮುಂದೆ ತಗೊಬಂದು ಪ್ರೊಡ್ಯೂಸ್ ಮಾಡಿ ನಾವು ತಗೊಬಂದ್ಬಿಟ್ರೆ ಅವ್ನು ಹೇಳೋದು ನಿಲ್ಲಿಸ್ಬಿಡ್ತಾನೆ, ಏನೂ ಹೇಳಲ್ಲ ಒಬ್ಬ. ಕಸ್ಟಡಿಗೆ ಹೋಯ್ತು ಅಂದರೆ ಒಂದು ಒಂದು ಅಕ್ಷರ ಹೇಳೋದಿಲ್ಲ. ನನ್ನ ಎಕ್ಸ್ಪೀರಿಯನ್ಸಲ್ಲಿ ಹೇಳುವಂಥದ್ದು ನಾನು. ಯಾಕೆ ಪೊಲೀಸವರು ಮ್ಯಾಜಿಸ್ಟ್ರೇಟ್ ಮುಂದೆ ಪ್ರೊಡ್ಯೂಸ್ ಮಾಡಿಬಿಟ್ಟು ತಗೊಂಡ್ಬಿಡ್ಲಿ ಅಂತ ಹೇಳ್ಬಿಡ್ತಾರೆ ಅಲ್ಲ, ದೇವ್ರಾಣೆ ಹೇಳಲ್ರು. ಅವ್ರನ್ನ ಪೂರ್ಣ ಪ್ರಮಾಣದ ಎಲ್ಲ ಪಾರ್ಟ್ಗಳು ಚರಿತ್ರೆಗಳನ್ನ ನಮ್ಮ ಕಸ್ಟಡಿನಲ್ಲಿದ್ದಾಗ ದಸ್ತಗಿರಿ ಮಾಡೋಕೆ ಮೊದಲೇ ತಿಳ್ಕೊಂಡ್ರೆ ಆ ಕೇಸ್ಗೊಂದು ನೂರಕ್ಕೆ ನೂರರಂತ ಸತ್ಯ ಕೊ ಅದಕ್ಕೆ ನ್ಯಾಯ ಒದಗಿಸ್ಬೋದು. ಇಲ್ಲ ಅಂತಂದರೆ ಯಾವ ಕಾರಣಕ್ಕೂ ನ್ಯಾಯ ಒದಗಿಸೋ ಸಾಧ್ಯ ಆಗೋದಿಲ್ಲ.
ಓಹೋ
ಯಾವುದೇ ಮನುಷ್ಯ ಬೇಗ ಹೇಳಲ್ಲ, ಸತ್ಯನ ನುಡಿಯಲ್ಲ, ಅವನು ಜೈಲಿಗೆ ಹೋಗೋಕ್ಕೆ ತಯಾರಿಲ್ಲ, ಅವನು ಮತ್ತು ಶಿಕ್ಷೆ ಅನುಭವಿಸೋಕ್ಕೆ ತಯಾರಿಲ್ಲದೆ ಇರೋದ್ರಿಂದ ಎಲ್ಲ ಥರವಾದಂಥ ಡಿಫೆನ್ಸ್ ಮಾಡ್ಕೊಬಿಡ್ತಾನೆ ಅವನು. ಆ ಕಾರಣಕ್ಕೆ police job it is very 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 horrible and it is very competitive job actually. ಸತ್ಯದ ಮಧ್ಯೆ ಮತ್ತು ಸುಳ್ಳಿನ ಮಧ್ಯೆ ನಾವು ಮಾಡ್ತಾ ಇರ್ತೀವಿ. ಅದ್ರ ಜೊತೆಯಲ್ಲಿ ಜಸ್ಟಿಸ್ ಬೇರೆ ನಮ್ಮ ಜೊತೆ ನಮ್ಮನ್ನು ಕತ್ತಿ ಹಿಡ್ಕೊಂಡು ಕಾಯ್ತಾ ಇರ್ತದೆ, ಏನಾರ ತಪ್ಪು ಮಾಡಿದ್ರೆ ಹಾಕ್ಬಿಡೋಣ ಅಂದ್ಬಿಟ್ಟು ಅಂತ. ಸೋರ್ಡ್ಗಳು ಅಳ್ಳಾಡ್ತಾನೆ ಇರ್ತಾವೆ ತಲೆ ಮೇಲೆ ಯಾವತ್ತೂ. ಅದ್ರ ಜೊತೆಯಲ್ಲಿ ಸಂಧಿನಲ್ಲಿ ನಾವು ಕೆಲಸ ಮಾಡ್ಬೇಕಾಂಥದ್ದು ಇರ್ತದೆ. ಏನು ನಾವೇನು ಏನು ಗನ್ನಿದೆ ಅಂದ್ಬಿಟ್ಟು ಅಂತೇಳಿ ಸಿಗಾಕಬಿಟ್ಟಿವಿ ಅಂತ ಅಂದ್ಬಿಟ್ಟು ಅಂತ ಎತ್ಕೊಂಡೇನು ದೀಪಾವಳಿ ಥರ ಪಾಟ್ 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 ಪಟ್ ಅಂತ ದೀಪಾವಳಿ ಹಬ್ಬ ಮಾಡೋಕ್ಕಾಗ್ಬಿಡ್ತದ? ಅವೇ ಎಲ್ಲ ಬಂಡಲ್ ಆಗದ ಕೆಲಸ ಅದು. ಒಳಗಡೆ ಸರಿಯಾಗಿ ನಮಗೆ ಅಪ್ಪನ ಹುಟ್ಟದ ಗುಂಡಿಗೆ ಬೇಕು, ಅದನ್ನು ತೆಗೆದು ಏರಿಸ್ಬೇಕು ಅಂದರೆ ಅಂದರೆ ಅವ್ನು ಎಲ್ಲಕ್ಕೆ ಸಿದ್ಧತೆ ಇರಬೇಕು, ಇಲ್ಲಾಂದ್ರೆ ಆಗಲ್ಲ ಸರ್. ಅಷ್ಟು ಸುಲಭದ ಮಾತಲ್ಲ. ಯಾಕೆ in the interest of society, ಸಮಾಜದ ಪರವಾಗಿ ಕೆಲಸ ಮಾಡಿದಂಥವ್ರು ಇವರೆಲ್ಲ ಗುಂಪು. ಯಾರು ನಮ್ಮ ಶಿವರಾಮ್ ಸಾಹೇಬರು ಮತ್ತು ಇವ್ರಿಗೆ ಗುಂಪಿನಲ್ಲಿ, ಆ ಗುಂಪಿಗೆ ನಾನೂ ಒಬ್ಬ ಪಾತ್ರಧಾರಿ ಅದ ಅನ್ನುವಂಥದ್ದು ನನ್ನ ಅದೃಷ್ಟ ಅಷ್ಟೇ. ಇದನ್ನೆಲ್ಲ ತಿಳ್ಕೊಳ್ಳೋಕೆ, ಯಾಕೆಂದ್ರೆ ಅವ್ರು ಆ ಮಟ್ಟದ ಕೆಲಸ ಮಾಡ್ತಾಯಿದ್ರಲ್ಲ, ಅವಾಗ ನಾನು ಯಾಕೆ ಆಗಬಾರ್ದು, ಈಗ ಏನು ಇಷ್ಟೊಂದು ಮಾಡ್ತವ್ರಲ್ಲ ಇವರು, ಇವರಲ್ಲಿ ನಾವು ಇವ್ರನ್ನೆಲ್ಲ ತಿಳ್ಕೊಬೋದಲ್ಲ, ನಾವು ಇವ್ರಿಗೆ ಇವ್ರಿಗೆಲ್ಲ ಯಾವ ಥರ ಬೆಂಗಳೂರಿನಲ್ಲಿ ಕೆಲಸ, ನಾನು ಇನ್ಮೇಲೆ ಬೆಂಗಳೂರಲ್ಲೇ ಕೆಲಸ ಮಾಡ್ತೀನಿ ಅಂದಾಗ ನಾನೂ ಫಾಲೋ ಮಾಡಿದಾಗೆ ನನಗೆ ಬೆಂಗಳೂರು ಸಿಟಿ, ಬೆಂಗಳೂರದ ಅಂಡರ್ವರ್ಲ್ಡ್ನ ತಿಳ್ಕೊಳ್ಳೋಕ್ಕೆ ಅವಕಾಶ ಆಯ್ತು ಅಷ್ಟೇ. ಇಲ್ಲ ಅಂತಂದರೆ ತುಂಬ ಜನ ಬಂದರು ಓದಾ ಪುಟ್ಟ ಇದು ಬಂದ ಪುಟ್ಟ ಕಬಾಳಮ್ಮನ ಜಾತ್ರೆ ಅಷ್ಟೇ, ಹೋಗೋ ಬದಾಸ್ತೀನಿ ಹೋಯ್ತಾ ಇರೋ ಅಷ್ಟೇ ಕೆಲಸ. ಇಂಥ ಪರಿಸ್ಥಿತಿ ಇರಬೇಕಂತ ಸಮಯದಲ್ಲಿ
ಸರ್, ನಿಮಗೆ ಅವ್ರಿಗೆ ಎಷ್ಟು ಗ್ಯಾಪ್ ಸರ್? ಅವ್ರು ಸೆವೆಂಟಿ ಸೆವೆನ್ ಬ್ಯಾಚು, ನೀವು
ನಾವು ನೈಂಟಿ ಬ್ಯಾಚು, ನಮಗಿಂತ ಹದಿಮೂರು ವರ್ಷ ಸೀನಿಯರ್ಸ್ ಅವರು. They know, ಅವ್ರಿಗೆಲ್ಲ ಗೊತ್ತು ಬ್ಲ್ಯಾಕ್ ಆ್ಯಂಡ್ ವೈಟ್ ರೌಡಿಸಮ್ಮು.
ಅದೇ ನಾನು ಹೇಳ್ತೀನಲ್ಲ, ಎರಡು black and white rowdyism and colour rowdyism, Eastman colour rowdyism ಅಂತ. ಅವರು ಬ್ಲ್ಯಾಕ್ ಆ್ಯಂಡ್ ವೈಟ್ ರೌಡಿಸಮ್ನು ಬಂದು ಇದು ಪೂರ್ಣ ನೋಡಿದ್ದವ್ರು ನಾವು. ಜಯರಾಜ್ ಸತ್ತ ತಕ್ಷಣವೇ ಕ ಅದು ಈಸ್ಟ್ಮನ್ ಕಲರ್ ಬಂದ್ಬಿಡುತ್ತದೆ ರೌಡಿಸಮ್, ಬೇರೆ ಥರನೇ ತೊಗೊಬಿಡ್ತದೆ ರೌಡಿಸಮ್.
ಓಕೆ
ಅದು ರಿಯಲ್ ಎಸ್ಟೇಟ್ ಸ್ಟಾರ್ಟ್ ಆಗ್ತದೆ, ಬೇರೆ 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 ಕಿಡ್ನ್ಯಾಪಿಂಗ್ಗಳು ಮಾಫಿಯಾಗಳು ಸ್ಟಾರ್ಟ್ ಆಗ್ತವೆ.
ಓಕೆ ಓಕೆ
ಅದು ಬೇರೆ ಥರನೇ ಅಂಡರ್ವರ್ಲ್ಡ್ ಬೇರೆ ಥರನೇ ತೊಗೊಬಿಡುತ್ತೆ ಅವಾಗ.
ಸರ್, ಈಗ ಇಲ್ಲಿಗೆ ಮತ್ತೆ ವಾಪಸ್ ಬರೋದಾದರೆ ಸರ್, ಈಗ ಪೊಲೀಸರು ಏನು ಕ್ರಮ ಕೈಗೊಳ್ತಾರೆ ಅಂದರೆ ಅರೆಸ್ಟ್ ಯಾರನ್ನ ಮಾಡ್ತಾರೆ, ಕೇಸನ್ನು ಹೆಂಗೆ ಫೈಲ್ ಮಾಡ್ತಾರೆ ಸರ್?
ನೋಡಿ ಏನಾಗುತ್ತೆ, ಆವಾಗ ಪೊಲೀಸರುಗಳೇ ಒಂದು ಸುಮೋಟೋ ಕೇಸ್ ರಿಜಿಸ್ಟರ್ ಮಾಡ್ಕೊಳ್ತಾರೆ. ಪೊಲೀಸೇ ಫಿರ್ಯಾದಾರರಾಗ್ತಾರೆ. ಪೊಲೀಸರು ಕೊತ್ವಾಲನ್ನ ಕೊಂದಾಕಿದ್ದಾರೆ ಅಂತ ಅನ್ನುವಂಥ ಒಂದು ಎಫ್ ಐ ಆರ್ನ ಒಂದು ಈ ಥರ ಒಂದು ಇನ್ಫಾರ್ಮೇಷನ್ ಇದೆ ನಮ್ಗೆ, ಈ ಥರ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಅಂತ on the basis of Seetharam Shetty ಅವನು ಏನು ಹೇಳ್ದ ಅದ್ರ ಪ್ರಕಾರನೇ ಒಂದು ಎಫ್ ಐ ಆರ್ ತಯಾರು ಮಾಡಿಕೊಂಡು ಅದ್ರ ಮೇಲೆ ತನಿಖೆ ಪ್ರಾರಂಭ ಮಾಡ್ತಾರೆ. ತನಿಖೆ ಪ್ರಾರಂಭ ಮಾಡಿಕೊಂಡು ಅಲ್ಲಿಗೆ ಹೋಗ್ತಾರೆ, ಅಲ್ಲಿ ಎಲ್ಲ ನೋಡ್ತಾರೆ, ಅಲ್ಲಿ ಏನು ಬೂದಿ ಸಿಕ್ಕಲ್ಲ, ಇನ್ನೆಲ್ಲೋ ಹೋಗ್ತಾರೆ, ಅಲ್ಲೇನೋ ಸಿಕ್ತು ಅಂತ ಹೇಳ್ತಾರೆ. ಅದನ್ನು ತೊಗೊಂಡು ಬಂದು ಅವರ ಕೊತ್ವಾಲನ ಮನೆಯವ್ರಿಗೆ ಡಿ ಎನ್ ಎಗೆ ಮಾಡಿಸ್ತೀವಿ, ಡಿ ಎನ್ ಎ ರಿಪೋರ್ಟ್ ಬಂತು. ಏನು ಅವಾಗೆಲ್ಲ ಏಯ್ಟಿ ಫೈವ್ ಏಯ್ಟಿ ಸಿಕ್ಸಲ್ಲಿ ಡಿ ಎನ್ ಎ ಏನೋ ಅದ್ರ ಬಗ್ಗೆ ನಂಗೆ ಐಡಿಯಾ ಎಲ್ಲ ಬಂತೋ ಇಲ್ವೋ, ಯಾಕೆಂದರೆ ತುಂಬ ಕಾಸ್ಟ್ಲಿ ಅಫೈರ್ ಆ ಟೈಮ್ನಲ್ಲಿ, ಭಾಳ ತುಂಬ ತುಂಬ ಇಲ್ಲ, ನಮ್ಮಲ್ಲಿ ಎಲ್ಲೂ ಇರಲಿಲ್ಲ.
ಅಷ್ಟು ಟೆಕ್ನಾಲಜಿ ಅಷ್ಟು ಅಡ್ವಾನ್ಸ್ ಆಗಿರಲಿಲ್ಲ. ಹ್ಞೂ
ನಮ್ಮ ಹೈದ್ರಾಬಾದ್ಲಿ ಸೆಂಟ್ರಲ್ ಫೋರೆನ್ಸಿಕ್ ಸೈನ್ಸ್ ಲ್ಯಾಬ್ರೇಟ್ರಿ ಕೊಟ್ಟರೆ ಅಷ್ಟೇ ಇದು ಇದ್ದಂಥದ್ದು. ಆವಾಗಲೂ ತುಂಬ ಕಾಸ್ಟ್ಲಿ ಆಗ ನೈಂಟಿ ನಾವು ಟೂ ತೌಸಂಡ್ವರೆಗೂ ತುಂಬ ಕಾಸ್ಟ್ಲಿನೇ. ಸರ್ಕಾರ ಬೇರೆ ಮಾಡೋಕ್ಕಾಗ್ತಾ ಇರಲಿಲ್ಲ, ಡಿ ಎನ್ ಎ ಮಾಡಿಸ್ತೀವಿ ಅಂತಂದರೆ ಏನು ತುಂಬ ಇದೆ ಕೇಸ್ ಕಳೆದ್ರೆ, ಯಾಕಂದ್ರೆ ಆವಾಗಲೇ ಎರಡು ಲಕ್ಷ ರೂಪಾಯಿ ಚಾರ್ಜ್ ಮಾಡೋರು ಒಂದೊಂದು ಡಿ ಎನ್ ಎ ಮಾಡ್ತೀವಿ ಅಂತ ಹೇಳಿದ್ರೆ ಆ ಟೈಮ್ನಲ್ಲೇ.
ಓಹೋ,
ಅದಕ್ಕೆ ಆ ಥರದ್ದೆಲ್ಲ ನಡೆದಿದೆ. ಒಳಗಡೆ ತನಿಖೆ ಮಾಡಿದ್ರು, ಮತ್ತು ಬೇರೆ ಬೇರೆ ಕೊರಾಬ್ಟಿವ್ ಎವಿಡೆನ್ಸಸ್ಗಳೆಲ್ಲನೂ ಕಲೆಕ್ಟ್ ಮಾಡಿದರು. ಅದಾದಮೇಲೆ ಇವ್ರನ್ನೆಲ್ಲನೂ ಪತ್ತೆ ಮಾಡೋಕ್ಕೆ ಹೊರಟರು. ಆವಾಗ ಏನಾಗೋಯ್ತು, ಇವ್ರಿಗೆ ಗೊತ್ತಾಗೋಯ್ತು, ಶ್ರೀಧರು ಮತ್ತು ಬಚ್ಚನ್ ತಪ್ಪಿಸ್ಕೊಂಡು ತಪ್ಪಿಸ್ಕೊಂಡು ಇಲ್ಲಿಂದ ಶುರು ಹಚ್ಕೊಂಡ್ರು, ಎಲ್ಲ ಕಡೆ ಎಲ್ಲಿ ಹೋದ್ರು ತಪ್ಪಿಸ್ಕೊಂಡು ತಪ್ಪಿಸ್ಕೊಂಡು ಏನು ಮಾಡೋದಲ್ಲ. ಅವರು ಒಂದಷ್ಟು ದಿವಸ ತಪ್ಪಿಸ್ಕೋಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡು ಹೋದರು. ಕೊನೆ ಕೆ ಜಿ ಹಳ್ಳಿನಲ್ಲಿ ಯಾವುದೋ ಒಂದು ಅನ್ ಕನ್ಸ್ಟ್ರಕ್ಷನ್ ಬಿಲ್ಡಿಂಗ್, ಯಾವುದೋ ಯಾವುದೋ ಅರ್ಧಂಬರ್ಧ ಬಿಲ್ಡಿಂಗ್, ಯಾರೋ ಒಬ್ಬರು ಮುಸ್ಲಿಮರು ಒಬ್ಬರು ಪರಿಚಯ ಇದ್ದಂಥ ಇವರಿದ್ದರು, ಅವ್ರು ಕರ್ಕೊಂಡೋಗಿ ಅಲ್ಲಿಟ್ಟರು. ಬನ್ನಿ, ಇಲ್ಲಿ ಯಾರೂ ಬರೋಕ್ಕಾಗೋದಿಲ್ಲ, ಗೊತ್ತಾಗೋದಿಲ್ಲ, ಬನ್ನಿ ಅಂತ ಹೇಳ್ಬಿಟ್ಟು ಅಂತ ಕೊನೆಗೆ ಅಲ್ಲಿಗೆ ಕರ್ಕೊಂಡೋಗಿ ಆ ಕೆ ಜಿ ಹಳ್ಳಿನಲ್ಲಿ ಒಂದು ಮನೆ, ಒಂದು ಅರ್ಧಂಬರ್ಧ ಕನ್ಸ್ಟ್ರಕ್ಷನ್ ಬಿಲ್ಡಿಂಗ್ ಒಳಗಡೆ ಇವ್ರು ಇದ್ದರು. ಅದಾದಮೇಲೆ ಅವನನ್ನೇ ಯಾರು ತೊಗೊಂಡೋಗಿ ಕಟ್ಟಿ ಹಾರ್ಬರಿಂಗ್ ಮಾಡಿದ್ನಲ್ಲ ಅವನ ಮುಖಾಂತರ ಇನ್ಫಾರ್ಮೇಷನ್ ಕೊನೆಗೆ ಅವನೇ ಕಲೆಕ್ಟ್ ಮಾಡಿ ಅವನನ್ನು ಹಿಡ್ಕೊಂಡು ಕರ್ಕೊಂಡೋಗಿ ಅವ್ರನ್ನ ಹಿಡ್ಕೊಳ್ತಾರೆ ಇಬ್ಬರನ್ನ. ಅದಾದಮೇಲೆ ಇವರು ಕೋಟೆನಾರಾಯಣ ಹಿಡ್ಕೊಳ್ತಾರೆ, ಅದಾದಮೇಲೆ ಪುಷ್ಪನ ಹಿಡ್ಕೊಳ್ತಾರೆ. ಈಗ ಎಲ್ಲರನ್ನೂ ಟೋಟಲಿ ಅದರಲ್ಲಿ ಯಾರ್ಯಾರು ಭಾಗಿದಾರರಾಗಿದ್ರು ಮತ್ತೆ ಅವನನ್ನು ಕರ್ಸ್ಕೊಳ್ತಾರೆ.
ಯಾರನ್ನ?
ಅರಳಾಡ್ಚಂದ್ರ ಲಿಂಗೇಗೌಡನ ಕರ್ಸ್ಕೊಳ್ತಾರೆ. ಅಲ್ಲಿ ಏನೇನು ನಡೀತು, ಏನು ಏನೇನೆಲ್ಲ ಮತ್ತೆ ಇವರೆಲ್ಲ ಅಧಿಕಾರಿಗಳು ಮತ್ತೆ ಕ್ವಶನ್ ಮಾಡ್ತಾರೆ. ಆವಾಗ ಇವನು ಭಾಗಿದಾರನ, ಇವನು ಸುಮ್ಮನೆ ಸುಳ್ಳು ಹೇಳ್ತಾವನ ಇವನು ಲಿಂಗೇಗೌಡ, ನನ್ನ ಲೆಕ್ಕದಲ್ಲಿ ಇವನು ಹಾರ್ಬರಿಂಗ್ ಅಂತ ಬರುತ್ತಲ್ಲ, ಗೊತ್ತಿದ್ದು ನೀನು ಇಟ್ಕೊಂಡಿದ್ರಿ ಅಂತ ಅನ್ನುವಂಥದ್ದು. ಇವರೆಲ್ಲ ಬೆಂಗಳೂರು ಭೂಗತ ಲೋಕದ ರೌಡಿಗಳು ಅಂತ ನಿಮ್ಗೆ ಗೊತ್ತಿತ್ತು, ಗೊತ್ತಿದ್ರು ಇವ್ರಿಗೆ ಶೆಲ್ಟ್ರ್ ಕೊಟ್ಟಿದ್ದೀರಿ, ಇವ್ರು ಬಂದು ನಿಮ್ಮ ತೋಟದಲ್ಲಿ ಮರ್ಡರ್ ಮಾಡಿದ್ದಾರೆ, ಅದು ನಿಮ್ಗೆ ಗೊತ್ತಿದ್ರು ಬಾಯ್ ಮುಚ್ಕೊಂಡಿದ್ದೀರಿ, ನಿಮ್ಗೆ ನೀವು ಮಾಡದೇ ಇರ್ಬೋದು. ಆಗ ಒನ್ ಟ್ವೆಂಟಿ ಬಿನಲ್ಲಿ ಕಾನ್ಸ್ಪಿರಸಿಗೆ ಅವರು ಬಂದ್ಬಿಡ್ತಾರೆ. ಆ ಕಾರಣಕ್ಕೆ ಅವನನ್ನು ಎಲಿಮಿನೇಟ್ ಮಾಡಬೇಕಲ್ಲ ಲಿಂಗೇಗೌಡನಿಗೆ.
ಅವನಿಗೆ ಅವನಿಗೆ ನಾಲೆಡ್ಜ್ ಇತ್ತಾ ಇಲ್ವಾ ಅಂತ ಅನ್ನುವಂಥದ್ದು ಒಂದು ದೊಡ್ಡ ಚಾಲೆಂಜು ಪೊಲೀಸವ್ರಿಗೆ. ಅದು ಅಂದರೆ ಅವನನ್ನು ಒಳಗೆ ಸೇರಿಸ್ಬೇಕಾ, ಒಳಗೆ ಸೇರಿಸ್ಬಾರ್ದಾ, ಇದ್ರೊಳಗಡೆಗೆ ಹಾಕ್ಬೇಕಾ ಬೇಡವಾ ಅನ್ನೋದು. ಹಾಕಿದ್ರೆ ಮರ್ಡರ್ ಕೇಸ್ ಒಳಗೆ ಬಂದ್ಬಿಡ್ತಾನೆ ಅಮಾಯಕ. ಯಾವ ಕಾರಣಕ್ಕೂ ಮಾಡಬಾರ್ದು, ಯಾವ ಕ ಎಂಥ ಪರಿಸ್ಥಿತಿ ಬಂದರೂ ಅವನಿಲ್ಲ ಅಂದರೆ ಮಾಡಬಾರ್ದು. ಎಲ್ಲ ಗೊತ್ತು ಅವನಿಗೆ, ಆದರೆ ಸಾಯಿಸೋದು ಗೊತ್ತಿಲ್ಲ ಅಂತ ಲಿಂಗೇಗೌಡ ಹೇಳ್ತಾನೆ. ಅದನ್ನೇ ಅವನಿಗೆ ಕರಿಕಿಟ್ಟಿ ಎಳ್ನೀರು ಹೊಡ್ಕೊಡ್ತಿದ್ದವನು ಹೇಳ್ತಾನೆ, ನಮಗೆ ಗೊತ್ತೇ ಇಲ್ಲ ಈ ನಡೆದಿದ್ದು, ಹೆಂಗೆ ಬಂದರು, ಯಾವ ಥರ ಇಲ್ಲ ಆಯಿತೋ. ಆದರೆ ಅವ್ನ ಹೆಂಡ್ತಿ ಮಾತ್ರ ಕರ್ಕೊಂಡೋಗಿ ಹೊಟ್ಟೋಗ್ಬಿಟ್ಲು, ಕಳಿಸ್ಕೊಟ್ಬಿಟ್ರು ಅವಳು ಅವಳನ್ನ. ಅವನ ಹೆಂಡ್ತಿನ. ನನಗೆ ಅವಾಗ ಏನೋ ಆಯಿತು, ಯಾಕೆ ಕಳಿಸ್ಕೊಟ್ಬಿಟ್ರಲ್ಲ ಅವ್ನ ಹೆಂಡ್ತಿಗೆ ಅಂತ ಅಂದ್ಬಿಟ್ಟು ಅಂತ ನನಗೂ ಒಂಚೂರು ಡೌಟ್ ಬಂತು ಅಂತ ಇದೆಲ್ಲ ಹೇಳ್ತಾನೆ ಅವನು. ಅದಾದಮೇಲೆ ಫೈನಲಿ ಎಲ್ಲ ಅಧಿಕಾರಿಗಳೇನು ಮಾಡಿದ್ದಾರೆ, ಇಲ್ಲ ಇಲ್ಲ ಅವನು ಭಾಗಿದಾರಲ್ಲ ಅವನು, ಇವನು ಇನ್ನೋಸೆಂಟ್, ಇವನು ಇವನಿಗೆ ಅನ್ಯಾಯ ಆಗುತ್ತೆ, ನಾವು ಅರೆಸ್ಟ್ ಮಾಡಿದ್ರೆ ಈ ಕೇಸಲ್ಲಿ ಅಂತ ಹೇಳ್ಬಿಟ್ಟು ಅಂತ ಡಿಸೆಕ್ಟ್ ಮಾಡಿದಾರಲ್ಲ ಅವನನ್ನು ಆ ಕೇಸಲ್ಲಿ. That is the most important part of a investigation in Kotwal murder case actually.
Correct correct.
ಅದನ್ನು ಕರೆಕ್ಟ್ ಮಾಡಿದ್ದಾರೆ. ಯಾರಾದರೂ ಅಕಸ್ಮಾತ್ ಏನಾದರೆ ನಮ್ಮ ಎಲ್ಲ ಮಾಡಿದ ಅನ್ಕೊಂಡು ನನ್ನ ಮಗ ಅಲ್ಲಿ ಇಟ್ಕೊಂಡಿರೋದನ್ನೆಲ್ಲ ಗೊತ್ತಿದೆ, ಕತೆ ಹೇಳ್ತಾ ಇದ್ದಾನೆ ಅಂದ್ಬಿಡುವಂಥ ಏಕ ಪಕ್ಷೀಯ ತೀರ್ಮಾನ ಮಾಡಿ ಒಬ್ಬ ಅಕಸ್ ಅವನು ಅಮಾಯಕನಿಗೆ ನಾವೇನಾದರೂ ಕೊತ್ವಾಲ್ ಅಂತ ಮರ್ಡರ್ ಕೇಸಲ್ಲಿ ಒಳಗಡೆ ಹಾಕಿ ಕಳಿಸ್ಬಿಟ್ಟಾಗ ಅವನು ಅವನ ಜೀವಮಾನದಲ್ಲಿ, ಈ ಹುಟ್ಟಿರ್ತಕ್ಕಂಥ ಜೀವಮಾನದಲ್ಲಿ ಅವನು ಅವನು ಎಲ್ಲೋ ಒಂಥರ ಆಗ್ಬಿಡ್ತಾನೆ. ನಾನು ಅನ್ಯಾಯ
ಅವನು ಲೈಫ್ ಲಾಂಗ್ ಪೊಲೀಸರಿಗೆ ಹೇಟ್ ಮಾಡ್ತಾನೆ.
ಅಂದರೆ ಸತ್ಯ ಅನ್ನೋದು ಇಲ್ವೇ ಇಲ್ವಾ, ದೇವರು ಬಿಟ್ಬಿಡ್ತಾನೆ ಅವಾಗ. ದೇವರು ಅನ್ನೋದೇನಿಲ್ವಾ, ನಾನು ನಂದೇನು ತಪ್ಪಿತ್ತು, ಬಂದರು ನೋಡಿದ್ರು, ಏನೋ ವ್ಯಾಪಾರ ಮಾಡ್ತೀವಿ ಅಂತ ಬಂದರು, ನನಗೂ ಏನೋ ಸಹಾಯ ಆಗ್ತದೆ ಅಂತ ಕರ್ಕೊಬಂದೆ ಇರಿಸ್ಕೊಂಡೆ ಅಂತ ಅನ್ನುವಂಥದ್ದು. ಆದಾಗ ಸತ್ಯ ಅನ್ನುವಂಥದ್ದು ಒಂದು ಕಡೆ ಎಲ್ಲೋ ಇರ್ತದೆ.
ಓಕೆ,
ಅದಕ್ಕೆ ನಂದೊಂದು ಎಪಿಸೋಡ್ ನಾವು ಮಾಡಿದ್ದೀವಿ ನೋಡಿ, ಕಿಡ್ನ್ಯಾಪ್ ಮಾಡಿಬಿಟ್ಟು ನಮ್ಮ ಮನೆ ಒಳಗಡೆ ತೊಗೊಂಡೋಗಿ ಇಟ್ಕೊಂಡಿದ್ದು ನಾವು ಒಂದು ಎಪಿಸೋಡ್ ಮಾಡಿದ್ದೀವಿ.
ಹೌದು ಹೌದು ಮಾಡಿದ್ದೀರಿ ಸರ್.
ಹಾಂ, ದಟ್ ಈ ಅದು ನನಗೆ ಜ್ಞಾಪಕ ಬಂತು ಇವಾಗ.
ಕರೆಕ್ಟ್
ನಾವು ಊರೆಲ್ಲ ಹುಡುಕ್ತಾ ಇದ್ದೀವಿ ಕಿಡ್ನ್ಯಾಪ್ ಮಾಡೋದನ್ನ, ಊಟ ತಿಂದೆ ತಮಿಳ್ನಾಡು ಆಂಧ್ರ ಅಂದ್ಕೊಂಡು ನಾವೆಲ್ಲ ಎಲ್ಲ ಬಿಟ್ಟು ಹುಡುಕ್ತಾ ಇದ್ರೆ ನನ್ನ ಮಗ ನಮ್ಮ ತೋಟದ ಮನೆಯಲ್ಲೇ ಇಟ್ಕೊಂಡಿರುವಂಥದ್ದು ಒಂದು ಎಪಿಸೋಡು ನಾವು ಮಾಡಿದ್ದೀವಿ.
ಸರ್. ಅದು ಏನು ಹೆಸರು ಸರ್ ಅದಕ್ಕೆ? ಏನು ಎಪಿಸೋಡ್, ಏನು ಹೆಸರು ಇಟ್ಟಿದ್ದೀವಿ ಎದ್ರ
ಅದಕ್ಕೆ ನಾವು ನಮ್ಮ ನಾನು ಎ ಸಿ ಪಿ ವಿಜಯನಗರ ಇರುವಂಥ ಸಮಯದಲ್ಲಿ ಕೆ ಪಿ ಅಗ್ರಹಾರದಲ್ಲಾದಂಥ ಒಂದು ಒಂದು ಜೈನ್ಗೆ ಕಿಡ್ನ್ಯಾಪ್ ಮಾಡಿಬಿಟ್ಟು ತೊಗೊಂಡೋಗಿ ಬಚ್ಚಿಟ್ಕೊಬಿಟ್ಟಿದ್ರು ಅಲ್ಲಿ. ಆ ಕೆ ಪಿ ಅಗ್ರಹಾರದ ಹುಡುಗರುಗಳು ಒಬ್ಬ ಷಣ್ಮುಗ ಅಂತ, ಪಳ್ಳಿನಿ ಅಂತ ಇಬ್ಬರುಗಳು ನಮ್ಮೂರೇ ಇದ್ದ ಇರ್ತಕ್ಕ ಇನ್ನೊಬ್ಬ ಫ್ರೆಂಡ್ ಅಲ್ಲೇ ಏನೋ ಇದ್ದಂಥ ಒಂದು ಪಕ್ಕದಳ್ಳಿಯವನು, ಇವ್ರಿಗೆ ಕಾಂಟ್ಯಾಕ್ಟ್ ಅವನು. ಇವ್ರು ಕಾಂಟ್ಯಾಕ್ಟ್ ಆದಾಗ ಅವನು ಎಲ್ಲಿ ಮಾಡೋದು, ಈ ಥರ ಇದೆ, ಏನು ಮಾಡೋದು ಅಂದಾಗ ನನಗೊಬ್ಬ ಫ್ರೆಂಡ್ ಇದ್ದಾನೆ ಇಂಥ ಕಡೆ ನಮ್ಮೂರಿಂದ ನನ್ನ ಪರಿಚಯ ಇದ್ದಾನೆ ಅವನು, ಅವ್ನು ಅವ್ನಿಗೆ ಹೇಳ್ತೀನಿ ಅಂತೇಳಿ ಅವನು ಅವನಿಗೆ ಪರಿಚಯ ಹೇಳಿ ಆ ನನ್ನ ಮಗ ಹೋಗಿ ಹಿಂಗಿದೆ ಅಂತ ಹೇಳ್ಬಿಟ್ಟು ಅಂತ ಮನೆ ಹುಡ್ಕಂಥ ಕೇಸದು. ಹಂಗಾಗಿ ಇಂಥವೆಲ್ಲ ಒಂದೊಂದು ಒಂಥರ ನಮಗೆ ಒಂಥರ ಲೈಫ್ನಲ್ಲಿ ನಿಜವಾಗ್ಲೂ ಅವೆಲ್ಲ ಎಸ್ ಸತ್ಯ ಇದೆ. ಒಂದು ಕಡೆ ಎಲ್ಲೋ ನಾವು ಸ ಕರೆ ಸರಿ ಇರಬೇಕು, ಆಮೇಲೆ ಸರಿ ಮಾಡಬೇಕು, ನಮ್ಮ ಆಲೋಚನೆಗಳು ಸರಿ ಇರಬೇಕು ಅನ್ನುವಂಥದ್ದು ನಮಗಿವೆಲ್ಲ ಪಾಠ ಆ್ಯಕ್ಚುಲಿ.
ಸರ್? ಈಗ seetharama shetty ಅರೆಸ್ಟ್ ಆಯಿತು, ಆಮೇಲೆ ಅಗ್ ಅಗ್ನಿ ಶ್ರೀಧರ್ ಅರೆಸ್ಟ್ ಆದರು, ಆಮೇಲೆ ಬಚ್ಚನ್ ಅರೆಸ್ಟ್ ಆಯಿತು, ಆಮೇಲೆ ವರದರಾಜ್ ನಾಯಕ್, ಕೋಟೆ ನಾರಾಯಣ, ವರದರಾಜ್ ನಾಯಕ್ ಎಲ್ಲರೂ ಅರೆಸ್ಟ್ ಆದರು ಸರ್.
ಕೋಟೆ ನಾರಾಯಣ ಎಲ್ಲ ಅರೆಸ್ಟ್ ಆದರು, ಎಲ್ಲ ಅರೆಸ್ಟ್ ಆಗಿ ಜೈಲಿಗೆ ಹೋಗ್ತಾರೆ.
ಓಕೆ ಸರ್. ಹ್ಞೂ ಹ್ಞೂ
ಆಮೇಲೆ ಇವರು ಜಯರಾಜು ಅರೆಸ್ಟ್ ಆಗ್ತಾನೆ, ಪುಷ್ಪ ಅರೆಸ್ಟ್ ಆಗ್ತಾನೆ, ಎಲ್ಲ ಅರೆಸ್ಟ್ ಆಗಿಬಿಟ್ಟು ಜೈಲಿಗೆ ಕಳಿಸ್ತಾರೆ ಅವ್ರಿಗೆ.
ಜಯರಾಜ್ ಅವರಷ್ಟೇ.
ಜೈಲು ಅದು ತನಿಖೆ ಮಾಡಬೇಕಲ್ಲ ಅದಾದಮೇಲೆ ಏನು ಅಂದ್ಬಿಟ್ಟು ಅಂತ ತನಿಖಾ ಕಾಲದಲ್ಲಿ. ಆಮೇಲೆ ಯಾವುದೇ ತನಿಖೆ ಈ ಥರ ಆದಾಗ, ಈ ಥರ ಸಾಕ್ಷಿಗಳ ಸಂಪೂರ್ಣವಾಗಿ ನಾಶ ಆಗಿಬಿಟ್ಟಾಗ, ಆ ಕೇಸ್ನಿಂದ ಯಾರೂ ಇಲ್ಲ ಅಂದಾಗ ಆ ಕೇಸ್ಗೆ ಏನೋ ಒಂದು ಚಾರ್ಜ್ ಶೀಟ್ ಹಾಕಬೇಕು, ಆಗ್ಬಿಡುತ್ತೆ ಅಷ್ಟೇ ಹೊರತು ಬೇರೆ ಇನ್ನು ಯಾವುದೇ ಥರವಾದಂಥ ಸಾಕ್ಷಿದಾರಗಳು ಯಾರು ತಗೋಬೇಕು ನಾವು?
ಕರೆಕ್ಟು.
ಈ ಕೊಲೆ ಮಾಡಿದವರೇ ಹೇಳ್ಬೇಕು ನಾವು ಮಾಡ್ದೋ ಇಲ್ಲೋ ಅಂದ್ಬಿಟ್ಟು ಅಂತ. ನೋಡಿದವ್ರು ಯಾರು ಇರೋದಿಲ್ಲ. ಡಿ ಎನ್ ಎ ಒಂದು ರಿಪೋರ್ಟ್ ಹೌದು ಸತ್ತೋಗಿದ್ದಾನೆ ಅಂತ ಅನ್ನುವಂಥದ್ದು ಒಂದಿರುತ್ತೆ ಅಷ್ಟೇ. ಅದು ಬಿಟ್ಟರೆ ಬೇರೆ ಇನ್ಯಾವುದು ಸರ್ಕಮ್ಸ್ಟೆನ್ಷಿಯಲ್ ಎವಿಡೆನ್ಸ್ ಅಂತ ಹೇಳ್ತೀವಿ ನಾವು. ಅಂದರೆ ಪೂರಕವಾದಂಥವು
ಸಾಕ್ಷಿಗಳು, ಪೂರಕ ಸಾಕ್ಷಿ.
ಆ ಸಾಕ್ಷಿಗಳು ಯಾವುದೂ ಸಾಂದರ್ಭಿಕ ಸಾಕ್ಷಿಗಳು ಏನೂ ನಮಗೆ ಒಂದೂ ಸಹ ಪೂರಕವಾಗಿಲ್ಲ ಅಂದಾಗ ಆ ಅದು ಎಷ್ಟರ ಮಟ್ಟಿಗೆ ಗಟ್ಟಿ ಇರುತ್ತೆ ಹೇಳಿ ಆ ಕೇಸು. ಆ ಕಾರಣಕ್ಕೆ ಏನಾಗ್ತದೆ, ಎಲ್ರಿಗೂ ನಾವು ಇವರೆಲ್ಲ ಇವು ಜಯರಾಜು ಮತ್ತು ಇವರೆಲ್ಲ ಅರೆಸ್ಟ್ ಆಗಿ ಒಳಗಡೆ ಹೋದ ತಕ್ಷಣವೇ ಫಟ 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 ಅಂತ ಒಂದೇ ವರ್ಷ ಎಲ್ಲ ಬೇಲಾಗೋಗ್ಬಿಡ್ತೈತೆ ಇವ್ರಿಗೆ ಪೂರ್ತಿ.
ಹ್ಞೂ. ಬಟ್ ಎಲ್ಲರೂ ಜೈಲಿಗೆ ಹೋಗ್ತಾರೆ.
ಎಲ್ಲ ಅರೆಸ್ಟ್ ಆಗಿ ಜೈಲಿಗೆ ಹೋಗ್ತಾರೆ. ಎಲ್ಲ ಒಂದು ಒಂದೇ ವರ್ಷ ಆ್ಯಕ್ಚುಲಿ ಒಳಗಡೆ ಇರ್ತಕ್ಕಂಥದ್ದು. ಒಳಗಡೆನೆ ಯಾವಾಗ ನೈಂಟಿ ಏಯ್ಟಿ ಫೈವ್ ಏಯ್ಟಿ ಸಿಕ್ಸಲ್ಲಿ ಅರೆಸ್ಟ್ ಆಗಿ ಎಲ್ಲ ಅವರೆಲ್ಲ ಬೇಗ ಬೇಗನೆ ಈಚೆ ಬಂದುಬಿಡ್ತಾರೆ ಕೇಸಿಂದ. ಹಾಗೆ ಏನು ಆ ಕೇಸು ಬಂದದ್ದು ಗೊತ್ತಿಲ್ಲ, ಓದೋದು ಗೊತ್ತಿಲ್ಲ, ಒಂಥರ ಆ್ಯಶ್ ಏನು ಬೂದಿ ಇರ್ತದಲ್ಲ ಅದೇ ಥರನೇ ಆ ಕೇಸ್ ಒಳಗಡೆ ಸಂ
ಬೇಲ್ ಬೇಲಲ್ಲಿ ಹೊರಗಡೆ ಬಂದರು ಸರ್ ಅಲ್ವಾ? ಬೇಲ್ ಬಂದ್ರ ಅಥವಾ ನಿರ್ದೋಷಿ ಅಂತ ಆಯ್ತಾ?
ಇಲ್ಲ, ಬೇಲಲ್ಲಿ ಬಂದರು ಅವರು.
ಬೇಲ್ ಬಂದರು. ಹಾಂ,
ಒಂದು ಬೇಲಾಗಲಿಲ್ಲ ಒಂದು ಆಲ್ಮೋಸ್ಟ್ ಒಂದು ವರ್ಷ. ಅದಾದಮೇಲೆ ಇವರು ಬೇಲ್ ಮಾಡಿಸ್ಕೊಂಡು ಈಚೆ ಬಂದರು. ಅದಾದಮೇಲೆ ಸುಮಾರು ದಿವಸ ತಗೊಳ್ತದು ಟ್ರೇಲ್ ಆಗಿ ಅದು ಕೇಸ್ ಪ್ರೂವ್ ಆಗಲಿಲ್ಲ. ಅದು ಯಾರೂ ಸಾಕ್ಷಿಗಳು ಹೇಳಿಲ್ಲ, ಅವ್ರು ಇನ್ಕ್ಲೂಡಿಂಗ್ ಅವ್ರ ಮನೆಯವ್ರು ಯಾರೂ ಬಂದು ಸಾಕ್ಷಿಗಳು ಹೇಳಿಲ್ಲ.
ಓಕೆ,
ಯಾರು ಅವರ ಸಂಬಂಧಿಕರುಗಳು, ಅವ್ನ ಹೆಂಡ್ತಿ ಅಂತ ಏನು ಹೇಳ್ತಾರಲ್ಲ, ಅವ್ರಿಬ್ಬರು ಹೆಂಡ್ತಿ ಇದರಲ್ಲಿ ಯಾರೂ ಒಂದು ಕೋರ್ಟ್ಗೆ ಬಂದು ಸಾಕ್ಷಿ ಹೇಳ್ತಕ್ಕಂಥದ್ದು ಯಾರೂ ಮಾಡಲಿಲ್ಲ. ಯಾಕೆ ಹೇಳಿ ಅಂದರೆ ಕೊತ್ವಾಲ ಸತ್ತಿಲ್ಲ, ಪೊಲೀಸರ ಕಟ್ಟುಕತೆ ಇದು, ಕೊತ್ವಾಲ್ ಬದುಕಿದ್ದಾನೆ ಅಂತ ಇನ್ನೂ ಅವ್ರ ತಲೆಯಲ್ಲಿ ಅವ ಅವಾಗಿತ್ತು, ಇವಾಗಿರಲ್ಲ ಬಿಡಿ, ಈಗ ವಯಸ್ಸು ಈಗಾಗದೆ ಸತ್ತೋಗಿರ್ತಾನೆ ಬಿಡು ಅಂತ ಅಂದ್ಬಿಟ್ಟು ಈಗ ಬಂದ್ಬಿಟ್ಟಿರ್ತದೆ. ಬಟ್ ಅವಾಗ ಅವ್ರ ತಲೆಯಲ್ಲಿ ಏನಿತ್ತು ಅಂತಂದರೆ ಇದೆಲ್ಲ ಪೊಲೀಸರುಗಳು ಸೇರ್ಕೊಂಡು ಮಾಡ್ತಾ ಇರುವಂಥದ್ದು, ಇಲ್ಲ ಪೊಲೀಸರು ಎಲ್ಲೋ ಒಡೆದು ಸಾಯಿಸ್ಬಿಟ್ಟು ಎಲ್ಲೋ ಮುಚ್ಚಾಕ್ಬಿಟ್ಟು ಅವರೆಲ್ಲೋ ಬೇರೆ ಕಡೆ ಇದನ್ನು ಯಾವುದೋ ಹಿಂಗೆ ಇದಾನೆ ಇದೆ ಅಂತ ಹೇಳ್ಬಿಟ್ಟು ಅಂತ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಅದನ್ನ ಹೇಳ್ಕೊಡೋಕ್ಕೂ ಬೇರೆ ಜನ ಇರ್ತಾರಲ್ಲ. ಆ ಕಾರಣಕ್ಕೋಸ್ಕರನೇ ಒಬ್ಬ ಮಹಾನ್ ಏನು ಒಬ್ಬ ಭೂಗತ ಲೋಕದ ಒಬ್ಬಂದು ಅಂತ್ಯ ಈ ಸಾವಿರದ ಒಂಬೈನೂರ ಎಂಬತ್ತಾರರ ಮಾರ್ಚ್ಗೆ ಮುಕ್ತಾಯ ಆಗಿ ಆಲ್ಮೋಸ್ಟ್ ಒಂದು ಎರಡು ಎರಡೂವರೆ ವರ್ಷ ಟ್ರೇಲ್ ಆಗಿ ನಡೆಯುವಂಥ ಸಮಯದಲ್ಲಿ ಆಚೆ ಏನೇನು ನಡೀತು ಘಟನಾವಳಿಗಳು ಅಂತ ಅನ್ನುವಂಥದ್ದು, ಅದಾದಮೇಲೆ ದಸ್ತಗಿರಿ ಆದಮೇಲೆ ಏನೇನಾಯಿತು ಅನ್ನುವಂಥದ್ದನ್ನ ನಾವು ಮುಂದೆ ನೋಡಬೇಕಾಗುತ್ತೆ.
yes sir. So ಹಾಗೆ ಇದ್ರ ಬಗ್ಗೆ ನಾವು ಸರ್ ಜೊತೆ ಮಾತಾಡಿದೆ, ಆ ದಿನಗಳಂತ ಸಿನಿಮಾನೇ ಮಾಡಿದ್ದಾರೆ, ಅದ್ರ ಬಗ್ಗೆನೂ ಕೂಡ ಮಾತಾಡಿದ್ದೀವಿ. ಅಂದರೆ ಒಂದು ಮರ್ಡರ್ ಆಗಿ ಅದನ್ನು ಅವರೇ ಸಿನಿಮಾ ಮಾಡಿದ್ದಾರೆ, ಆದರೂ ಕೂಡ ಆ ಕೇಸಲ್ಲಿ ಅವ್ರಿಗೆ ಕನ್ವಿಕ್ಷನ್ ಆಗಿಲ್ಲ, ಯಾಕೆ ಅಂತ ಕೂಡ ಸರ್ ಒಂದು ಸಲ ಹೇಳಿದ್ದಾರೆ. ಸೊ ಅದನ್ನು ಮತ್ತೊಂದು ಸಲ ಅದರ ವಿಸ್ತಾರವಾಗಿ ತಿಳ್ಕೊಂಡು ಮುಂದಿನ ಭಾಗದಲ್ಲಿ ಈ ಕುರಿತ ಮುಂದೆ ಏನು ಬೆಳವಣಿಗೆ ಆಗುತ್ತೆ, ಜಯರಾಜ್ ಕಥೆ ಏನಾಗುತ್ತೆ, ಸೊ ಅಗ್ನಿ ಶ್ರೀಧರ್ ಇವ್ರ ಕಥೆ ಏನಾಗುತ್ತೆ ಅನ್ನೋದನ್ನು ಮುಂದಿನ ಭಾಗದಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. So thank you very much sir, ಮತ್ತೊಂದು ಸಲ ನಿಮಗೆ thank you.
Thank you very much sir.
ನೋಡ್ತಾರೆ Gaurish Akki Studio, ನೋಡ್ತಾರೆ ಬೆಂಗಳೂರು ಅಂಡರ್ವಲ್ಡ್. ನಮಸ್ಕಾರ. ಬೆಂಗಳೂರು ಅಂಡರ್ವಲ್ಡ್ ಈ ಕಾರ್ಯಕ್ರಮದ ಪ್ರಾಯೋಜಕರು HARDCORE SECURITYS. ಕಾರ್ಯಕ್ರಮದ ಪ್ರಾಯೋಜಕರು C A Dayanand Bongale stock market training institute. ಕಲಿಕೆ ಇದ್ದಲ್ಲಿ ಗಳಿಕೆ. ಸ್ಟಾಕ್ ಮಾರ್ಕೆಟ್ನಲ್ಲಿ ಹೆಜ್ಜಿಂಗ್ ಮಾಡಿ ಸುರಕ್ಷಿತವಾಗಿ ಹಣ ಗಳಿಸಲು ಸಂಪರ್ಕಿಸಿ C A Dayanand Bongale stock market training institute, Rajajinagar, Bengaluru.